ನಲ್ಲಿಕಾಯಿ ಚಿತ್ರಾನ್ನ ಮಾಡೋದಕ್ಕೆ ಒಂದು ಗೊಜ್ಜು ರೆಡಿ ಮಾಡ್ಕೋತೀನಿ. ಸರಿ, ಅದು ಹೇಗೆ ಮಾಡೋದು ಅಂತಂದರೆ ಅದಕ್ಕೇನೇನು ಬೇಕು ಅಂತ ಹೇಳ್ತೀನಿ. ಕೊಬ್ಬರಿ, ನಲ್ಲಿಕಾಯಿ ತುರಿ ಒಂದು ಬಟ್ಲು, ಸರಿ, ಅರ್ಧ ಸ್ಪೂನು ಟೀ ಸ್ಪೂನು ಕೊತ್ತಂಬರಿ ಬೀಜ, ಸರಿ, ಜೀರಿಗೆ ಅರ್ಧ ಸ್ಪೂನು, ಸರಿ, ಒಂಚೂರು ಸಾಸಿವೆ ಕಾಲು ಸ್ಪೂನು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಅರಿಶಿನ, ಸರಿ, ಹಸಿಮೆಣಸಿನ್ಕಾಯಿ ಅದನ್ನು ಬಾಡಿಸ್ಕೊಂಡಿದ್ದೀನಿ ಒಂಚೂರು ಎಣ್ಣೆ ಹಾಕಿ, ಅದ್ರ ಜೊತೆಯಲ್ಲಿ ಇಂಗು ಇಟ್ಟಿದ್ದೀನಿ. ಸರಿ, ರುಚಿಗೆ ತಕ್ಕಷ್ಟು ಉಪ್ಪು ಒಂದೊಂದೇ ಹಾಕ್ತೀನಿ. ಫಸ್ಟು ಇದು ಹಾಕ್ಬಿಡ್ತೀನಿ, ಏನಂತೀರ, ನಲ್ಲಿಕಾಯಿ ತುರಿ ಎಲ್ಲ ಒಟ್ಟಿಗೆ ಹಾಕ್ಬಿಡೋದು. ಯಾವುದು ಒಂದೇ ಒಂದಂದರೆ ಹಸಿಮೆಣಸಿನ್ಕಾಯಿ ಮಾತ್ರ ಹುರ್ಕೋಬೇಕಷ್ಟೆ. ಅಂದರೆ ಅದು ಇನ್ನೇನಿಲ್ಲ, ಅಸಿಡಿಟಿ ಆಗುತ್ತೆ ಅಂತ ಚೆನ್ನಾಗಿ ಮಾಡಿಸ್ಕೊಂಡಿದ್ದೀನಿ. ಸರಿ, ಆಮೇಲೆ ಕೊಬ್ಬರಿ ಹಾಕಿದೆ. ಆಮೇಲೆ ಹಸಿಮೆಣಸಿನ್ಕಾಯಿ, ಇಂಗು ಎಲ್ಲ ಒಟ್ಟಿಗೆ ಹಾಕ್ಬಿಡೋದೆ. ಆಮೇಲೆ ಕೊತ್ತಂಬರಿ ಬೀಜ, ಆಮೇಲೆ ಜೀರಿಗೆ, ಒಂಚೂರು ಸಾಸಿವೆ ಅಷ್ಟೆ, ಜಾಸ್ತಿ ಏನು ಸಾಸಿವೆ ಹಾಕ್ತಿಲ್ಲ, ಒಂದು ಘಮ ಕೊಡುತ್ತೆ, ಅದು ರುಚಿ ಕೊಡುತ್ತೆ. ಆಮೇಲೆ ಸರಿ, ಇದು ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ಅರಿಶಿನ, ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಬೇಕು ಇವಾಗ. ಹಿಂಗೆ ರುಬ್ಬಿಟ್ಟು ಒಂದು ಒಂದು 5 ನಿಮಿಷ ಬಿಟ್ಬಿಡಿ. ಆವಾಗ ಉಪ್ಪು ಹಾಕಿರ್ತೀವಲ್ಲ, ಚೆನ್ನಾಗಿ ನೀರು ಬಿಟ್ಕೊಂಬಿಡುತ್ತೆ. ಇಲ್ಲ ಅಂದರೆ ನೀವು ಇದು ನಮ್ಮ ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿನ ತುರಿದಿರ್ತೀರಲ್ಲ, ತುರಿದಿರೋದಕ್ಕೆ ನೀವು ಉಪ್ಪು ಹಾಕಿ ಇಟ್ಬಿಟ್ಟಿದ್ರೆ ಅದು ಫುಲ್ ನೀರು ಬಿಟ್ಕೊಂಬಿಡುತ್ತೆ. ಆವಾಗ ರುಬ್ಬೋವಾಗ ಯಾವ ನೀರು ಹಾಕೋದು ಬೇಕಿಲ್ಲ. ಇದಕ್ಕೊಂದು ಸ್ವಲ್ಪನೂ ನಾನು ನೀರು ಹಾಕಲ್ಲ ಇವಾಗ. ಇದನ್ನೊಂದು 5 ನಿಮಿಷ ಬಿಟ್ಬಿಡ್ತೀನಿ. ಬಿಟ್ಬಿಟ್ಟು ನಿಮಗೆ ಅದು ನೀರು ಬಿಟ್ಕೊಳ್ಳುತ್ತೆ. ಇವಾಗ ಆಲ್ರೆಡಿ ಬಿಟ್ಟಿದೆ ಅದು, ಇನ್ನೊಂದು ಸ್ವಲ್ಪ ಬಿಡುತ್ತೆ, ಅವಾಗ ಫುಲ್ಲು ನುಣ್ಣಗಾಗುತ್ತೆ. ನಿಮ್ಮ ನುಣ್ಣಗಾದಷ್ಟು ರುಚಿ ಚೆನ್ನಾಗಿರುತ್ತೆ ಅನ್ನ ಕಲಸಿದ್ರೆ. ಸರಿ, ನಾನಿವಾಗ ಒಂದು 2 ನಿಮಿಷ ಆಯಿತು, ಇನ್ನೊಂದು 3 ನಿಮಿಷ ಬಿಡ್ತೀನಿ. ಈಗ ಇದು ರುಬ್ಕೊಂಡಿದ್ದಾಗಿದೆ. ಇವಾಗ ಒಗ್ಗರಣೆ ಹಾಕ್ತೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಬೇಕಿಲ್ಲ, ಕೊಬ್ಬರಿ ಹಾಕಿರೋದ್ರಿಂದ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, 1-2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಒಗ್ಗರಣೆ ಹಾಕ್ತೀನಿ. ಸಾಸು, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಿದ್ದೀನಿ.
ಸಣ್ಣ ಉರಿನಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಹಾಕಬೇಕು. ಅದು ಕಡಲೆಬೇಳೆ ಉದ್ದಿನಬೇಳೆ ಇಂಗು ಇದಕ್ಕೆ ಹಾಕಿದ್ದೀನಿ. ಈಗ ಕರಿಬೇವು ಹಾಕಿ, ಅದು ಆಲ್ರೆಡಿ ಅರಿಶಿನ ಹಾಕಿರೋದ್ರಿಂದ ಇವಾಗೇನು ಅರಿಶಿನ ಬೇಕಿಲ್ಲ. ಈಗ ಒಂದು ಎರಡೇ ಎರಡು ಒಣಮೆಣ್ಸಿನ್ಕಾಯಿ ಸುಮ್ಮನೆ ಒಂದು ಘಮಕ್ಕಷ್ಟೆ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸೋದು. ಬಾಡಿಸ್ಬಿಟ್ಟು ಈಗ ಆ ರುಬ್ಬಿರೋದನ್ನು ಹಾಕೋದು. ರುಬ್ಬಿರೋದನ್ನು ನೀಟಾಗಿ ಹಾಕ್ಬಿಡೋದು. ಅದನ್ನು ಚೆನ್ನಾಗಿ ಇದಕ್ಕೆ ನಾನು ನೀರು ಒಂದು ಸ್ವಲ್ಪನೂ ಹಾಕಿಲ್ಲ, ಚೆನ್ನಾಗಿ ಬಾಡಿಸ್ಬೇಕು ಅದು. ಆವಾಗ ನಿಮ್ಗೊಂದು 3-4 ಹೊರಗಡೆ ನಾವು ಫ್ರಿಜ್ಜಲ್ಲಿ ಏನಿಡಲ್ಲ, ಫ್ರಿಜ್ ಇಲ್ಲವೇ ಇಲ್ಲ ನಮ್ಮ ಮನೇಲಿ, ನಾವು ಹೊರಗಡೆನೇ ಇಡ್ತೀವಿ. ಇಟ್ಟರೂ ನಿಮಗೆ ಒಂದು ವಾರ ಅಂತೂ ಏನು, ಒಂದು 4 ದಿನ ಅಂತೂ ಏನೂ ಆಗಲ್ಲ. ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳೋರು ಬೇಕಾದರೆ ಒಂದು 15 ದಿನ ಇಟ್ಕೋಬೋದು. ಚೆನ್ನಾಗಿ ಬಾಡಿಸ್ಬೇಕದು, ಚೆನ್ನಾಗಿ ಬಾಡಿಸ್ಬೇಕು. ಘಮ್ ಅಂತ ವಾಸನೆ ಬರ್ತಿದೆ. ಇದು ನೀವು ಅನ್ನಕ್ಕೂ ಕಲಿಸ್ಕೋಬೋದು. ಆಮೇಲೆ ಅವಲಕ್ಕಿ ನೆನೆ ಇಟ್ಬಿಟ್ಟು ಉದುರುದ್ರಾಗಿ ಅವಲಕ್ಕಿ ಇದು ಆಗೋ ಥರ ನೆನೆ ಇಟ್ಬಿಟ್ಟು ಆಮೇಲೆ ಇದನ್ನು ಹಾಕಿ ಒಂದು ಸ್ವಲ್ಪ ಬಾಂಡೆನಲ್ಲಿ ಬಾಡಿಸ್ಬಿಟ್ರೆ, ಕಲಿಸ್ಬಿಟ್ಟು ಈ ನಲ್ಲಿಕಾಯ್ದು ಗೊಜ್ಜು ಕಲಿಸ್ಬಿಟ್ರೆ ನಿಮಗೆ ಅದು ಚೆನ್ನಾಗಿರುತ್ತೆ. ಅವಲಕ್ಕಿ ಜೊತೆನಲ್ಲೂ ಚೆನ್ನಾಗಿರುತ್ತೆ. ಅದು ಅವಲಕ್ಕಿ ಇದು ಚಿತ್ರಾನ್ನ ಥರ ಅದು ಅವಲಕ್ಕಿ ಹಾಕಿ ಕಲಿಸ್ಬೋದು, ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ. ಸರಿ, ಚಿತ್ರಾನ್ನ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಘಮ್ ಅಂತ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ಇದು ಏನದು ಮೆಣಸಿನ್ಕಾಯಿ ಬಾಡಿಸಿರೋದ್ರಿಂದ ನಿಮಗೆ ಅಸಿಡಿಟಿನೂ ಆಗಲ್ಲ. ಸರಿ, ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು ರುಬ್ಬುವಾಗ, ತೊಂದರೆ ಇಲ್ಲ. ಆದರೆ ನಾನು ಇವತ್ತು ಹಸಿಮೆಣ್ಸಿನ್ಕಾಯಿ ಬಾಡಿಸಿ ಹಾಕಿದ್ದೀನಿ. ನಲ್ಲಿಕಾಯಿ ಜೊತೆ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಮ್ಮ ಮನೇಲಿ ಗಾಂಧಾರಿ ಮೆಣಸಿನ್ಕಾಯಿ ತರ್ತಿದ್ವಿ, ಅದು ಒಳ್ಳೆಯದು. ಅದು ಖಾರ, ತುಂಬ ಖಾರ ಬರುತ್ತೆ, ಅದೇನು ಅದು ಅಸಿಡಿಟಿ ಏನಾಗೋದಿಲ್ಲ. ಆದರೆ ಅದಿರಲಿಲ್ಲ, ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಬಾಡಿಸ್ಬಿಟ್ಟು ಹಾಕಿದ್ದೀನಿ. ನೋಡಿ, ಹೀಗಾಗಿದೆ. ಸರಿ, ಇವಾಗ ಆಫ್ ಮಾಡ್ತೀನಿ. ಮಾಡಿಬಿಟ್ಟು ಇದನ್ನು ಬೇರೆದಕ್ಕೆ ತೆಗ್ಕೊಳ್ತೀನಿ.
ಅನ್ನ ಕಲಿಸ್ಕೊಂಡ್ರೆ ಚಿತ್ರಾನ್ನನೇ ರೆಡಿ. ತುಂಬ ಚೆನ್ನಾಗಿರುತ್ತೆ. ನಲ್ಲಿಕಾಯಿ ಮೈಗೆ ಸೇರಿದ ಒಂದು ಬಟ್ಲು ನಲ್ಲಿಕಾಯಿ, ಒಂದು ಬಟ್ಲು ನಲ್ಲಿಕಾಯಿಗೆ ಒಂದು ಬಟ್ಲು ಕೊಬ್ಬರಿ. ನಲ್ಲಿಕಾಯಿ ಚಿತ್ರಾನ್ನದ್ದು ಗೊಜ್ಜು ರೆಡಿ ಆಯಿತು. ಇದನ್ನು ನೀವು ಮಾಡಿ ಅನ್ನ ಕಲಿಸ್ಕೊಂಡು ತಿಂದು ಹೇಳಿ ಚೆನ್ನಾಗಿ ನನಗೆ ಹೇಗೆ ಬಂತು ಅಂತ. ನೀವು ಮಾಡಿಕೊಳ್ಳಿ, ಓಕೆನಾ? ಡನ್.